ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಹಾನಿ ಮೆ ಟ್ವಿಸ್ಟ್, ರಾಷ್ಟ್ರ ರಾಜಕಾರಣದಲ್ಲಿ ಮತ್ತೊಂದು ಮಹತ್ತರವಾದಂಥ ತಿರುವು. ಏನಪ್ಪ ಈ ಸಲ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ದಿನ ದಿನಕ್ಕೂ ಹೊಸ ಹೊಸ ವಿಚಾರಗಳು, ದಿನ ದಿನಕ್ಕೂ ವಿಲಕ್ಷಣವಾದಂಥ ಘಟನೆಗಳು. ಈ ರೀತಿಯ ರೋಮಾಂಚನವನ್ನು ನಾನು ಯಾವ ಸಸ್ಪೆನ್ಸ್ ಸಿನಿಮಾದಲ್ಲಿಯೂ ಅನುಭವಿಸಿಲ್ಲ. ಒಂದು ಕಡೆ ದೈತ್ಯರಾದಂಥ ನರೇಂದ್ರ ಮೋದಿ, ಮತ್ತೊಂದು ಕಡೆ ತಿಣುಕಾಡುತ್ತಿರುವಂಥ ಲಿಲಿಪುಟ್ಗಳು, ಇವರ ಮಧ್ಯೆ ರಾಜಕಾರಣದಲ್ಲಿ ನಡೀತಾ ಇರುವಂಥ ವಿಕ್ಷಿಪ್ತ ಘಟನೆಗಳು. ಈಗ ಏನು ವಿಶೇಷ? ಒಬ್ಬ ಹೊಸ ಧ್ರುವತಾರೆಯ ಆಗಮನ. ಧ್ರುವತಾರೆ ಅನ್ನೋದನ್ನು ವಿಡಂಬನಾತ್ಮಕವಾಗಿ ನೀವು ಸ್ವೀಕರಿಸಬೇಕು, ಅಕ್ಷರಶಃ ಅದನ್ನು ಸ್ವೀಕರಿಸಬಾರದು. ಏನು ವಿಷಯ? ಗುರುವಾರ ದಿವಸ ಸಂಜೆ ಇದ್ದಕ್ಕಿದ್ದ ಹಾಗೆ ಧುತ್ತಂತ ಎನ್ I ಅನ್ನುವಂಥ ಚಾನಲ್ಗೆ ರಾಬರ್ಟ್ ವಾಡ್ರಾ ಸಂದರ್ಶನವನ್ನು ನೀಡ್ತಾರೆ. ನಿಮಗೆ ಗೊತ್ತು, ರಾಹುಲ್ ಗಾಂಧಿಯವರು ಈಗ ವಯನಾಡಿನಲ್ಲಿ ಚುನಾವಣೆಗೆ ನಿಂತಿದ್ದಾರೆ. ಈ ಬಾರಿ ಅಮೇಠಿಯಿಂದ ಅವರು ಸ್ಪರ್ಧಿಸುವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಎರಡು ಸಾವಿರದ ಎರಡರಿಂದ ಅವರು ಅಮೇಠಿಯನ್ನು ಪ್ರತಿನಿಧಿಸಿಕೊಂಡು ಬಂದಿದ್ದರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತೈದು ಸಾವಿರ ಮತಗಳ ಅಂತರದಿಂದ ಸ್ಮೃತಿ ಇರಾನಿ ಅವರೆದುರಿಗೆ ಸೋತರು. ಸೋತು ಆದ ಮೇಲೆ ವಯನಾಡನ್ನು ಉಳಿಸ್ಕೊಂಡ್ರು, ವಯನಾಡಿನಲ್ಲಿ ನಾಮಪತ್ರ ಸಲ್ಲಿಕೆ ಮಾಡಿದರು. ಈ ಬಾರಿ ಅಮೇಠಿಗೆ ನಿಲ್ಲುವ ಕುರಿತು ಯಾವುದೇ ರೀತಿಯಾದಂಥ ಲವಲೇಶವಾದ ಸುದ್ದಿಯನ್ನು ಬಿಟ್ಟುಕೊಡಲಿಲ್ಲ. ಇನ್ನು ಪಕ್ಕದಲ್ಲಿರುವಂಥ ರಾಯ್ಬರೇಲಿ ಸೀಟು, ರಾಯ್ಬರೇಲಿ ಸೀಟಿಂದ ಸೋನಿಯಾ ಗಾಂಧಿ ಅವರು ನಿಲ್ಲಬೇಕಾಗಿತ್ತು. ಸೋನಿಯಾ ಗಾಂಧಿ ಅವರು ಅಲ್ಲಿ ನಿಲ್ಲುವ ಲಕ್ಷಣಗಳು ಕಾಣಲಿಲ್ಲ, ಅಂದರೆ ಗೆಲ್ಲುವ ಲಕ್ಷಣಗಳಿಲ್ಲ ಅಂತ ಬೇಹುಗಾರಿಕೆ ವರದಿಗಳಿಗೆ ಬಂದಿದ್ದರಿಂದ ರಾಜ್ಯಸಭೆಯ ಮೂಲಕ ರಾಜಸ್ಥಾನದಿಂದ ಆಯ್ಕೆಯಾದರು. ಯಾವ ಕಾಂಗ್ರೆಸ್ಸಿನಲ್ಲಿ ತಲೆತಲಾಂತರದಿಂದ ಈ ಉತ್ತರ ಪ್ರದೇಶದ ರಾಯ್ಬರೇಲಿ, ಅಮೇಠಿ ಸೀಟುಗಳನ್ನು ಗಾಂಧಿ ಪರಿವಾರದ ಭದ್ರಕೋಟೆ ಅನಿಸ್ಕೊಂಡಿದ್ರು, ಆ ಎರಡೂ ಸ್ಥಾನಗಳು ಈ ಬಾರಿ ಅನಾಥವಾಗುವ, ಅಂದರೆ ಗಾಂಧಿ ಪರಿವಾರದಿಂದ ವಂಚಿತವಾಗುವಂಥ ಅಥವಾ ಅದೃಷ್ಟವನ್ನು ಪಡೆಯುವ, ಅವರ ಅವರಿಂದ ವಿಮೋಚನೆಗೊಳಗಾಗುವಂಥ ಸಂದರ್ಭ ಬಂತು. ಆ ಸಂದರ್ಭದಲ್ಲಿ ಈ ರೀತಿಯಾದಂಥ ಒಂದು ಟ್ವಿಸ್ಟ್ ಉಂಟಾಗುತ್ತದೆ. ಇದ್ದಕ್ಕಿದ್ದ ಹಾಗೆ ರಾಬರ್ಟ್ ವಾಡ್ರಾ, ಸೋನಿಯಾ ಗಾಂಧಿ ಅವರ ಅಳಿಯ, ರಾಹುಲ್ ಗಾಂಧಿಯವರ ಭಾಮೈದ, ಪ್ರಿಯಾಂಕಾ ವಾಡ್ರಾ ಅವರ ಗಂಡ, ಡಿ ಎಲ್ ಎಫ್ ಹಗರಣದಲ್ಲಿ ಸಿಲುಕಿ ಹಾಕಿಕೊಂಡಿರುವಂಥ ಮನುಷ್ಯ, ಈಗ ಹೇಳ್ತಾರೆ ಅಮೇಠಿಯ ಜನ ನಾನು ಅಲ್ಲಿಂದ ಸಂಸತ್ ಸದಸ್ಯನಾಗಲಿ ಅಂತ ಅಪೇಕ್ಷಿಸುತ್ತಿದ್ದಾರೆ. ನಾನೇನಾದರೂ ಈಗ ರಾಜಕಾರಣಕ್ಕೆ ಬಂದರೆ ಅಮೇಥಿಯಿಂದ ಸ್ಪರ್ಧಿಸುತ್ತೇನೆ. ಅಮೇಥಿಯ ಜನ ಅಭಿವೃದ್ಧಿಯಿಂದ ವಂಚಿತರಾಗಿದ್ದಾರೆ. ಅಲ್ಲಿರುವಂಥ ಸಂಸತ್ ಸದಸ್ಯ ಅಂತ ಸ್ಮೃತಿ ಇರಾನಿಯವರು ಕೇವಲ ಕೂಗಾಟ ಅರಚಾಟಗಳಲ್ಲಿ ಮತ್ತು ಗಾಂಧಿ ಪರಿವಾರವನ್ನು ತೆಗಳುವುದರಲ್ಲಿ ನಿರತರಾಗಿದ್ದಾರೆ ವಿನಃ ಕೆಲಸವನ್ನು ಮಾಡ್ತಾ ಇಲ್ಲ. ಹೀಗಾಗಿ ಅಲ್ಲಿಯ ಜನ ಮನನೊಂದಿದ್ದಾರೆ. ಅಲ್ಲಿ ಅಭಿವೃದ್ಧಿಗಾಗಿ ನಾನು ನಿಲ್ಲುವಂತ ಅಲ್ಲಿಯ ಜನ ಕೇಳ್ತಾ ಇದ್ದಾರೆ. ನಾನು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಿಂದ Raibareli, Amethi ಕ್ಷೇತ್ರಗಳಲ್ಲಿ ಬಂಟಿಂಗ್ ಹಚ್ಚ ಹಂಚುವ ಕೆಲಸದಿಂದ ಹಿಡಿದು, ಅಂಟಿಸುವ ಕೆಲಸದಿಂದ ಹಿಡಿದು, ಪೋಸ್ಟರ್ ಅಂಟಿಸುವ ಕೆಲಸದಿಂದ ಹಿಡಿದು ಗ್ರೌಂಡ್ ಕೆಲಸಗಳನ್ನು ಮಾಡಿದ್ದೇನೆ. ಅಲ್ಲಿಯ ಜನ ನನ್ನ ಹುಟ್ಟುಹಬ್ಬವನ್ನು ಆಚರಿಸ್ತಾರೆ, ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಪರವಾಗಿ ಪೋಸ್ಟ್ಗಳನ್ನು ಹಾಕ್ತಾರೆ, ನನ್ನ ಕಚೇರಿಗೆ ಬಂದು ಭೇಟಿಯಾಗುತ್ತಾರೆ, ನನ್ನ ಬರ್ತ್ಡೇ ಸಂದರ್ಭದಲ್ಲಿ ಔತಣಕೂಟಗಳನ್ನು ಏರ್ಪಡಿಸುತ್ತಾರೆ. ನಾನು ಅಲ್ಲಿ ಹಲವಾರು ಚಾರಿಟಿ ಕೆಲಸಗಳನ್ನು ಮಾಡಿದ್ದೇನೆ. ಹೀಗಾಗಿ ನಾನು ರಾಜಕೀಯಕ್ಕೆ ಅಮೇಠಿಯಿಂದ ಸ್ಪರ್ಶ ಸ್ಪರ್ಧಿಸಲಿದ್ದೇನೆ. ಇಷ್ಟು ವಿಷಯಗಳನ್ನು ಅವರೇ ಸ್ವತಃ ಅವರ ಬಾಯಿಂದಲೇ ಹೇಳಿರುವಂಥದ್ದು. ಯಾರು? ರಾಬರ್ಟ್ ವಾಡ್ರಾ, ಪ್ರಿಯಾಂಕಾ ವಾಡ್ರಾ ಅವರ ಗಂಡ. ಈ ಮನುಷ್ಯನಿಗೆ ಅಲ್ಲಿ ಅಭಿಮಾನಿಗಳಿದ್ದಾರಂತೆ, ಈ ಮನುಷ್ಯನ ಆಫೀಸಿಗೆ ಜನ ಹುಡ್ಕೊಂಡ್ ಬರ್ತಾರಂತೆ, ಈ ಮನುಷ್ಯನ ಬರ್ತ್ಡೇಗಳನ್ನು ಸೆಲೆಬ್ರೇಟ್ ಮಾಡ್ತಾರಂತೆ. ಕೇಳಿ ಹೇಗಿದೆ ವಿಷಯ, ಅಷ್ಟಕ್ಕೆ ನಿಲ್ಲೋದಿಲ್ಲ. ಈತ ಹೇಳ್ತಾನೆ, ನಾವು ತಲೆ ತಲಾಂತರದಿಂದ ಈ Raibareli, Amethi, ಸುಲ್ತಾನ್ಪುರ್, ಜಗದೀಶ್ಪುರ್ ಇಲ್ಲೆಲ್ಲ ಸೇವೆ ಮಾಡ್ಕೊಂಡು ಬಂದಿದೆ ಗಾಂಧಿ ಕುಟುಂಬ. ಗಾಂಧಿ ಪುಟ್ ಕುಟುಂಬದ ವಿನಃ ಅಲ್ಲಿ ಅಭಿವೃದ್ಧಿಯೇ ಸಾಧ್ಯವಿಲ್ಲ. ಆ ಸ್ಥಾನಗಳನ್ನು ನಾವು ಬಿಟ್ಟುಕೊಡಲಿಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನಾವು ಅಲ್ಲಿ ಸ್ಪರ್ಧಿಸಿಯೇ ಸ್ಪರ್ಧಿಸ್ತೇವೆ. ನನಗಿಂತ ಮುಂಚೆ ಪ್ರಿಯಾಂಕಾ ವಾಡ್ರಾ ನಿಲ್ಲಬೇಕು, ಅವರು ಸಂಸತ್ತನ್ನು ಪ್ರವೇಶಿಸಬೇಕು. ಅವರು ರಾಯಬರೇಲಿಯಿಂದ ಸ್ಪರ್ಧಿಸಿದರೆ ಇವರು ಅಮೇಠಿಯಿಂದ ಸ್ಪರ್ಧಿಸುತ್ತಾರಂತೆ. ಇದನ್ನು ಸ್ವತಃ ತಾನೇ ಈ ಮಾತನ್ನು ಆತ ಹೇಳಿರಲಿಕ್ಕೆ ಸಾಧ್ಯವೇ ಇಲ್ಲ. ಮೊದಲನೇದಾಗಿ ದಯವಿಟ್ಟು ಬರೆದಿಟ್ಕೊಳ್ಳಿ, ಪ್ರಿಯಾಂಕಾ ವಾಡ್ರಾ ಅವರು ಹೇಳಲಾರದೆ, ಅಮ್ಮನ ಆಶೀರ್ವಾದ ಇರಲಾರದೆ, ಅಂದರೆ ಅಮ್ಮ ಅಂದರೆ ಸೋನಿಯಾ ಗಾಂಧಿ ಅಲ್ಲ, ಪ್ರಿಯಾಂಕಾ ವಾಡ್ರಾ ಅವರ ಆಶೀರ್ವಾದ ಇಲ್ಲದೆ ಈತ ಈ ರೀತಿ ಸಂದರ್ಶನವನ್ನು ಕೊಡಲಿಕ್ಕೆ ಸಾಧ್ಯವೇ ಇಲ್ಲ. ಇಷ್ಟು ದಿವಸ ನಾವು ನಿರಂತರವಾಗಿ ಹೇಳ್ಕೊಂಡು ಬಂದಿದ್ವಿ ಏನಂತ, ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕಾ ವಾಡ್ರಾ ಮಧ್ಯೆ ಸಂಘರ್ಷ ನಡೀತಾ ಇದೆ ಅಧಿಕಾರಕ್ಕೆ ಕುರಿತಾಗಿ. ಸೋನಿಯಾ ಗಾಂಧಿ ರಾಹುಲ್ ಗಾಂಧಿಯನ್ನು ಬಿಟ್ಕೊಡ್ತಾ ಇಲ್ಲ, ಪ್ರಿಯಾಂಕಾ ವಾಡ್ರಾ ಮುಂದೆ ಮುನ್ನೆಲೆಗೆ ಬರುವುದು ಸೋನಿಯಾ ಗಾಂಧಿಗೆ ಇಷ್ಟ ಇಲ್ಲ. ಈ ದೇಶಕ್ಕೆ ಪ್ರಧಾನಿ ಆಗುವುದಾದರೆ ರಾಹುಲ್ ಗಾಂಧಿ ಆಗಬೇಕು, ಸೋನಿಯಾ ಗಾಂಧಿ ಇಟಲಿಯ ಸಂಪ್ರದಾಯದ ಪ್ರಕಾರ ಪ್ರಿಯಾಂಕಾ ವಾಡ್ರಾಗೆ ಅವಕಾಶ ಇಲ್ಲ ಅಂತ ಸೋನಿಯಾ ಗಾಂಧಿ ಅವರ ಈ ಏನು ಅವರ ಆಲೋಚನಾ ಶೈಲಿ ಇತ್ತಲ್ಲ, ಧೃತರಾಷ್ಟ್ರ ಮನಸ್ಥಿತಿ ಇತ್ತಲ್ಲ, ಅದಕ್ಕೆ ತದ್ವಿರುದ್ಧವಾದಂಥ ಬೆಳವಣಿಗೆ ಈಗ ನಡೀತಾ ಇದೆ. ಹೇಗೆ ಇದ್ರ ಹಿಂದಿರುವಂಥ ತಂತ್ರಗಾರಿಕೆಯನ್ನು ನಿಮ್ಗೆ ಹೇಳ್ತೀನಿ. ಬುಧವಾರ ದಿವಸ ನಾಮಪತ್ರ ಸಲ್ಲಿಕೆಗೆ ಬರ್ತಾರೆ ರಾಹುಲ್ ಗಾಂಧಿ, ಜೊತೆಗೆ ಪ್ರಿಯಾಂಕಾ ವಾಡ್ರಾ ಬಂದಿರ್ತಾರೆ. ಸ್ಥಿತಿ ಹೇಗಿರುತ್ತೆ ಅಂದರೆ, ಕಳೆದ ಬಾರಿ ಇಂಡಿಯನ್ ಮುಸ್ಲಿಂ ಲೀಗ್ ಏನು ಇಂಡಿಯನ್ ಯೂನಿಯನ್ ಮುಸ್ಲಿಂ ಲೀಗು ಇಡೀ ರೋಡ್ ಶೋ ಉಂಟ ಹಸಿರು ಧ್ವಜವನ್ನು ಹಾರಿಸ್ಕೊಂಡು ಹೋಗ್ತಾ ಇರ್ತಾರೆ. ಜನರಾಶಿ, ಪಾಕಿಸ್ತಾನದಲ್ಲಿದ್ದೀವ ಭಾರತದಲ್ಲಿದ್ದೀವ ಅಂತ ಕನ್ಫ್ಯೂಸ್ ಆಗಬೇಕು, ಆ ರೀತಿಯಾದಂಥ ಸ್ಥಿತಿ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಸಂದರ್ಭದಲ್ಲಿ ರಾಹುಲ್ ಗಾಂಧಿಯ ನಾಮಿನೇಷನ್ ಟೈಮಲ್ಲಿ ರ್ಯಾಲಿ ಮಾಡಿದ ಸಂದರ್ಭದಲ್ಲಿ ಇರ್ತದೆ. ಆದರೆ ಈ ಬಾರಿ ಬಲೂನ್ ಹಿಡ್ಕೊಂಡು ಓಡಾಡಿದವರ ಸಂಖ್ಯೆಯನ್ನು ನೋಡಿದರೆ ನೀವು ಜನರನ್ನು ಎಣಿಸಬಹುದು, ಅಷ್ಟು ಜನ ಅಲ್ಲಿದ್ದರು. ಈಗ ಕೆ ಸುರೇಂದ್ರನ್ ಅನ್ನುವಂಥ ವ್ಯಕ್ತಿ ಭಾರತೀಯ ಜನತಾ ಪಕ್ಷದಿಂದ ನಿಂತಿದ್ದಾರೆ. ಕಳೆದ ಬಾರಿ ಎಮ್ ಎಲ್ ಎ ಎಲೆಕ್ಷನ್ ನಿಂತು ಕೆಲವೇ ಕೆಲವು ಸಾವಿರ ಮತಗಳ ಅಂತರದಲ್ಲಿ ಸೋತಂಥ ಮನುಷ್ಯ. ಈ ಬಾರಿ ಸಿ ಪಿ ಐಯಿಂದ ಅಲ್ಲಿ ಆನಿ ರಾಜ ನಿಂತಿದ್ದಾರೆ. ಗ್ರೌಂಡ್ ವರ್ಕ್ ಗೊತ್ತಿರುವಂಥ ಕಮ್ಯುನಿಸ್ಟೇ.
ಇಷ್ಟು ವರ್ಷ ಸಮಾಜ ಕಾರಣ ಮಾಡ್ಕೊಂಡು ಬಂದಂಥ ಹೆಣ್ಮಗಳು ಸೋಲುವ ಸಾಧ್ಯತೆ ಇಲ್ಲ ಅಂತ ಹೇಳ್ಕೊಂಡು ಓಡಾಡ್ತಾ ಇಂಥವ್ರು. ಹೀಗೆ ತ್ರಿಕೋಣ ಸ್ಪರ್ಧೆಯಲ್ಲಿ ಸಿಲುಕಿ ಹಾಕಿಕೊಂಡಿದ್ದಾರೆ ರಾಹುಲ್ ಗಾಂಧಿ. ಒಂದು ಕಡೆ ಹೇಗಾದರೂ ಮಾಡಿ ವಯನಾಡನ್ನು ಗೆಲ್ಲಬೇಕು, ಕಳೆದ ಬಾರಿ ಥರ ನಾಲ್ಕು ಲಕ್ಷ ನಾಲ್ಕೂವರೆ ಲಕ್ಷ ಮತದ ಅಂತರದಲ್ಲಿ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ ಅಂತ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಎರಡನೇದು, ರಾಷ್ಟ್ರ ರಾಜಕಾರಣದಲ್ಲಿ ಎಲ್ಲವೂ ತೀರ್ಮಾನಗಳನ್ನು ಮಾಡಬೇಕಾದ ಸಂದರ್ಭದಲ್ಲಿ ಯಾವುದೂ ಸರಿ ಹೋಗ್ತಾ ಇಲ್ಲ. ಎಲ್ಲ ಕಡೆ ಪಕ್ಷದಿಂದ ಜನ ವಲಸೆ ಹೋಗ್ತಾ ಇದ್ದಾರೆ, ಅಭ್ಯರ್ಥಿಗಳನ್ನ ಆಯ್ಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಎಲ್ಲಿಯೂ ರ್ಯಾಲಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥ ದುವಿಧಾ ಇನ್ನೊಂದು ಕಡೆ. ಹೀಗೆ ಕಟ್ಟಿ ಹಾಕಿ ಸೋದರನನ್ನ ಇಂಥದೊಂದು ಇಬ್ಬಂದಿತನಕ್ಕೆ ಸಿಲುಕಿ ಹಾಕಿ ಈಗ ತಮ್ಮ ರಾಜಕೀಯ ಭವಿಷ್ಯವನ್ನು ನೋಡಿಕೊಳ್ಳಲಿಕ್ಕೆ ಪ್ರಿಯಾಂಕಾ ವಾಡ್ರಾ ಅವರು ಎಸೆದಂಥ ಕಾಯಿನ್ ಹೆಸರೇ ರಾಬರ್ಟ್ ವಾದ್ರಾ. ರಾಬರ್ಟ್ ವಾದ್ರಾ ಮೊದಲಿಂದ ನಾನು ರಾಜಕೀಯಕ್ಕೆ ಬರ್ತೀನಿ ಅಂತ ಹೇಳ್ತಾ ಇದ್ರು. ಈತ ಒಬ್ಬ ದ್ರಾಬೆ ಇವನೇನು ಬರ್ತಾನೆ ಅಂತ ನಾವೆಲ್ಲ ಮಾತಾಡ್ತಾ ಇದ್ವಿ. ಆದರೆ ಒಳಗಿಂದೊಳಗೆ ಮಾಡಿದಂಥ ಲೆಕ್ಕಾಚಾರಗಳನ್ನು ನೋಡಿ ರಾಹುಲ್ ಗಾಂಧಿ ಎರಡು ಸಾವಿರದ ಹತ್ತೊಂಬತ್ತರ ಚುನಾವಣೆಯ ಸಂದರ್ಭದಲ್ಲಿ ಈ ಬಾರಿ ಹೇಗಾದರೂ ಮಾಡಿ ನಾನು ಕಾಂಗ್ರೆಸ್ ಪಕ್ಷ ಗೆದ್ದೆ ಗೆಲ್ಲತ್ತೆ, ನಾನು ನಾನು ಪ್ರಧಾನಮಂತ್ರಿ ಆಗೇ ಆಗ್ತೀನಿ ಅನ್ನುವಂಥ ಭ್ರಮೆಯಲ್ಲಿದ್ದರು. ಎರಡು ಸಾವಿರದ ಹದಿನಾಲ್ಕರಲ್ಲಿ ಬೈ ಫ್ಲೂಕ್ ನರೇಂದ್ರ ಮೋದಿ ಅವರು ಗೆದ್ದಿದ್ದಾರೆ ಅನ್ನುವುದು ಮನಸ್ಥಿತಿ ಇತ್ತು ಅವರಿಗೆ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಜನ ನಮ್ಮನ್ನು ಕೈ ಬಿಡೋದಿಲ್ಲ, ಒಂದೇ ಒಂದು ಅವಕಾಶ ನರೇಂದ್ರ ಮೋದಿಗೆ ಸಿಕ್ಕಿದ್ದು ಅಂತ ಪರಿಭಾವಿಸಿದರು. ರಾಷ್ಟ್ರೀಯ ಅಧ್ಯಕ್ಷ ಬೇರೆ, ಎಲ್ಲವೂ ಅವ್ರ ಕೈಲಿತ್ತು. ಯಾವಾಗ ಸೋಲ್ತಾರೋ ಸೋತ ಮೇಲೆ ಇವರ ಮತಿಭ್ರಮಣೆ ಶುರುವಾಗಿ ಹೋಯಿತು. ಏನಾಗ್ತಾ ಇದೆ ಗೊತ್ತಾಗಲಿಲ್ಲ. ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡಿದ ಅಭ್ಯಾಸ ಇಲ್ಲ. ಕರಟಕ ದಮನಕರನ್ನೇ ಇಟ್ಕೊಂಡು ರಾಜಕೀಯ ಮಾಡಿದ್ರು. ಈ ಕಡೆ ಜಯರಾಮ್ ರಮೇಶ್, ಈ ಕಡೆ ಕೆ ಸಿ ವೇಣುಗೋಪಾಲ್, ಯಾರ ಜೊತೆ ಸಂಪರ್ಕ ಇಲ್ಲ. ಇವರಿಬ್ಬರು ದ್ವಾರಪಾಲಕರು, ಯಾರನ್ನು ಒಳಗಡೆನೆ ಬಿಡ್ತಿರ್ಲಿಲ್ಲ. ಜಯರಾಮ್ ರಮೇಶು, ಕೆ ಸಿ ವೇಣುಗೋಪಾಲ್ ಯಾರೇ ಬಂದರೂ ಒಳಗಡೆ ಬಿಡ್ತಿರ್ಲಿಲ್ಲ. ರಾಹುಲ್ ಗಾಂಧಿ ಕೈಗೆ ಸಿಗೋದಿಲ್ಲ ಅನ್ನುವಂಥ ಕಾರಣ ಇಟ್ಕೊಂಡು ಬೇಕಾದಷ್ಟು ಜನ ಕಾಂಗ್ರೆಸ್ಸನ್ನು ತೊರೆದವರ ಸಂಖ್ಯೆ ಇದೆ, ನಿಮಗೆ ಗೊತ್ತಿರಲಿ. ಈಗ ಸಂಜಯ್ ನಿರುಪಮ್ ಕೂಡ ಅದೇ ಮಾತನ್ನು ಹೇಳಿದ್ರು, ಹದಿನೈದು ದಿವಸಗಳಿಂದ ನಿರಂತರವಾಗಿ ಪ್ರಯತ್ನ ಮಾಡ್ತಾ ಇದ್ದೀವಿ, ರಾಹುಲ್ ಗಾಂಧಿ ಸಿಗ್ತಾ ಇಲ್ಲ ಅಂತ. ಒಬ್ಬ ಸೀನಿಯರ್ ಮೋಸ್ಟ್ ಲೀಡರ್ ಮಹಾರಾಷ್ಟ್ರದಲ್ಲಿ ಸಂಜಯ್ ನಿರುಪಮ್, ಭಾರತೀಯ ಜನತಾ ಪಕ್ಷದ ವಿರೋಧಿ ಆಗಿದ್ದಿರ್ಬೋದು, ಆದರೆ ಕಾಂಗ್ರೆಸ್ನಲ್ಲಿ ನಿಷ್ಠನಾಗಿದ್ದಂಥ ಮನುಷ್ಯ ಸಿಗಲೇ ಇರೋದು ಸಿಗದೇ ಇರುವಂಥದ್ದು. ಎರಡನೇದು, ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡಿ ಅಭ್ಯಾಸ ಇರಲಾರ್ದಂಥ ಮನುಷ್ಯ, ಕೈ ತಪ್ಪಿ ಹೋಗಿದೆ ಅಧಿಕಾರ, ಹತ್ತು ವರ್ಷ ಕೈ ತಪ್ಪಿ ಹೋಗಿದೆ, ತಲೆ ಕೆಟ್ಟು ಹೋಗಿದೆ. ನೋಡಿ, ಇಡೀ ಭಾರತ್ ಜೋಡೋ ಯಾತ್ರೆ ಮತ್ತು ಭಾರತ್ ಜೋಡೋ ನ್ಯಾಯ ಯಾತ್ರೆ ಎರಡೂ ಯಾತ್ರೆಯಲ್ಲಿಯೂ ಪ್ರಿಯಾಂಕಾ ವಾಡ್ರಾ ಕಾಣಿಸ್ಕೊಳ್ಳಿಲ್ಲ, ಕೇವಲ ಸಮಾರೋಪದಲ್ಲಿ ಮಾತ್ರ ಬರ್ತಾ ಇದ್ರು. ನೀವು ಗಮನಿಸಿ ನೋಡ್ಬೇಕಿದ್ನೆಲ್ಲ. ಎರಡನೇದ್ದು, ಇವರು ಎಲ್ಲ ಕಡೆ ಇಂಡಿಯಾ ಅಲಯನ್ಸ್ನ ಸಭೆಗಳನ್ನು ಮಾಡಿದರು, ಎಲ್ಲಿಯೂ ಸೋನಿಯಾ ಗಾಂಧಿ ಪ್ರಿಯಾಂಕಾ ವಾಡ್ರಾ ಬರಲಾರ್ದ ಹಾಗೆ ನೋಡಿಕೊಂಡ್ರು. ಮೊನ್ನೆಯ ಸಭೆ ಬಿಟ್ಟರೆ ಎಲ್ಲ ಕಡೆ ನೋಡಿ ನೀವು, ಎಲ್ಲಿಯೂ ಕೂಡ ಪ್ರಿಯಾಂಕಾ ವಾಡ್ರಾ ಇರಲಾರ್ದಾಗೆ ಸೋನಿಯಾ ಗಾಂಧಿ ನೋಡಿಕೊಂಡ್ರು. ಈಗ ಅಧಿಕಾರ ಕೈತಪ್ಪಿ ಹೋಗುವ ಹಂತದಲ್ಲಿರುವಾಗ ರಾಹುಲ್ ಗಾಂಧಿಯಿಂದ ಇನ್ನು ಪಕ್ಷದಿಂದ ಇನ್ನು ಏನಾಗೋದಿಲ್ಲ ಅಂತ ಪ್ರಿಯಾಂಕಾ ವಾಡ್ರಾ ಗೊತ್ತಾದ ಮೇಲೆ ನಾವು ಈಗ ಮುಖ್ಯ ಭೂಮಿಕೆಗೆ ಬರದೇ ಹೋದರೆ ನಮ್ಮ ನಮ್ಮ ಅಸ್ತಿತ್ವವೇ ಇರೋದಿಲ್ಲ ಅಂತ ಪತಿ ಪತ್ನಿ ಇಬ್ಬರಿಗೂ ಗೊತ್ತಾಗಿದೆ. ಪ್ರಿಯಾಂಕಾ ವಾಡ್ರಾಗೂ ಗೊತ್ತಾಗಿದೆ, ರಾಬರ್ಟ್ ವಾಡ್ರಾಗೂ ಗೊತ್ತಾಗಿದೆ. ಈ ಬಾರಿಯ ಚುನಾವಣೆಯಲ್ಲಿ ರಾಹುಲ್ ಗಾಂಧಿ ಅಮೇಠಿಯಿಂದ ನಿಲ್ಲೋದಿಲ್ಲ ಅನ್ನೋದು ಕುಟುಂಬದಲ್ಲಿ ಸ್ಪಷ್ಟವಾಗಿ ಹೋಗಿದೆ. ಆ ಸ್ಥಾನವನ್ನು ಖಾಲಿ ಬಿಟ್ಟು ಕೊಡೋದು ಬೇಡ, Raibareli ಸ್ಥಾನವನ್ನು ಬಿಡದ ಅಮೇಠಿನೂ ಬಿಡೋದು ಬೇಡ, ನಾವಿಬ್ಬರು ನಿಲ್ತೀವಿ ಅನ್ನುವಂಥ ಸ್ಥಿತಿಗೆ ಇವರಿಬ್ಬರು ಬಂದಿದ್ದಾರೆ. ಅದಕ್ಕೆ ಮೊದಲ ಕಾಯಿನನ್ನಾಗಿ ಎ ಎನ್ ಐಗೆ ಸಂದರ್ಶನ ಕೊಡುವ ಮೂಲಕ ರಾಬರ್ಟ್ ವಾದ್ರಾ ಬಾಯಿಂದ ಮಾತನ್ನು ಹೇಳಿಸಿದ್ದಾರೆ. ಹೊರಗಡೆಯಿಂದ ಬರುವಂಥ ವಿಷಯಗಳೇನಿದೆ, ಪ್ರತಿಕ್ರಿಯೆಗಳೇನಿದೆ ಗಮನಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾದರೆ ಪ್ರಿಯಾಂಕಾ ವಾಡ್ರಾ ಬಂದ್ಬಿಟ್ರೆ ಭಾಳ ದೊಡ್ಡದಾದಂಥ ಅನುಕೂಲ ಆಗತ್ತಾ Congress ಗೆ? ಯಾವಾಗಲೂ ಕೈ ಮುಚ್ಚಿದಾಗ ಒಳಗಡೆ ಭಾರಿ ದೊಡ್ಡದಾದಂಥ ಏನೋ ವಜ್ರ ವೈಢೂರ್ಯ ಇರಬಹುದು ಅಂತ ನಾವು ಪರಿಭಾವಿಸಿರ್ತೀವಿ. ತೆಗೆದಾಗಲೇ ಅದ್ರ ಒಳಗಡೆ ಇದೆ ಏನು ಅಂತ ಗೊತ್ತಾಗೋದು. ಈಕೆ ವರ್ಷಗಟ್ಟಲೆ ಉತ್ತರ ಪ್ರದೇಶದ ಚುನಾವಣೆಯಲ್ಲಿ ನಿಂತಿದ್ದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮಹಾಕಾರ್ಯದರ್ಶಿ, ಉತ್ತರ ಪ್ರದೇಶದ ವಿಧಾನಸಭಾ ಚುನಾವಣೆ, ಒಂದು ಸೀಟ್ ತರೋ ಯೋಗ್ಯತೆ ಇಲ್ಲ, ಎರಡು ಪರ್ಸೆಂಟ್ ಓಟನ್ನು ತಂದರು. ಹಿಮಾಚಲ ಪ್ರದೇಶದಲ್ಲಿ ಇಪ್ಪತ್ತು ಸಲ ಓಡಾಡಿದರು. ಹಿಮಾಚಲ ಪ್ರದೇಶದಲ್ಲಿ ಸರ್ಕಾರ ಆಯಿತು, ಅದರ ಬಗ್ಗೆ ಇಲ್ಲ ಅಂತ ನಾನು ಹೇಳೋದಿಲ್ಲ. ಈಕೆ ರಾಹುಲ್ ಗಾಂಧಿಗಿಂತ ಹೆಚ್ಚು ದಿಟ್ಟವಾಗಿ ಕೆಲಸ ಮಾಡಬಲ್ಲಳು, ಅದು ಗೊತ್ತು. ಆದರೆ ಕುಶಾಗ್ರಮತಿಯ ನಮಗಿನ್ನೂ ಗೊತ್ತಾಗಿಲ್ಲ. ಆದರೆ ಒಂದಂತೂ ದಿಟ್ಟ, ನರೇಂದ್ರ ಮೋದಿಯವರ ಅದೃಷ್ಟ ಹೇಗಿದೆ ಅಂದರೆ, ಎದುರುಗಡೆ ಈ ರೀತಿ ದು ದುರ್ಬಲವಾಗಿರುವಂಥ, ತಲೆಯೇ ಇರಲಾರ್ದಂಥ ನಾಯಕರು ನಾಯಕಿಯರು ಲಗಾಟಿ ಹೊಡಿತಾ ಇರ್ತಾರೆ. ನರೇಂದ್ರ ಮೋದಿಯವರು ಇವರೆಲ್ಲದರ ಎದುರುಗಡೆ ವಿಜೃಂಭಿಸ್ತಾ ಇರ್ತಾರೆ, ರಾಷ್ಟ್ರಪ್ರೇಮವನ್ನು ಮೆರಿತಾ ಇರ್ತಾರೆ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ಹೇಳ್ತೀನಿ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.